ಹರೇ ರಾಮ. ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಬದುಕಿನ ಬೆಳಕಾದ ಗುರುವನ್ನು, ಶಂಕರ ಭಗವತ್ಪಾದರನ್ನು, ಬದುಕಿನ ಶಕ್ತಿಯಾದ ಪ್ರಭುವನ್ನು, ಶ್ರೀರಾಮಚಂದ್ರನನ್ನು ಹೃದಯದಿಂದ ಭಾವಿಸಿ ಈ ಒಂದು ಯಕ್ಷ ದಶಹದ ಆರಂಭ ಮಂಗಲದ ಸವಿ ಸಮಯದಲ್ಲಿ ಹರಸಿ ಕೆಲವು ಮಾತುಗಳನ್ನು ಆಡಲು ಉದ್ಯುಕ್ತರಾಗ್ತಾ ಇದ್ದೇವೆ. ಪರಕಾಯ ಪ್ರವೇಶದ ಬಗ್ಗೆ ನಾವು ಪುರಾಣಗಳಲ್ಲಿ ಅವಲೋಕನ ಮಾಡ್ತೇವೆ. ಆದರೆ ನಮ್ಮ ಸುತ್ತಮುತ್ತ ನಮ್ಮ ಕಣ್ಮುಂದೆ ಅಂಥ ಘಟನೆಗಳು ನಡೆಯುವಂಥದ್ದು ಈ ಕಾಲದಲ್ಲಿ ತುಂಬ ವಿರಳ. ಅವರವರ ಶರೀರದಲ್ಲಿ ಅವ್ರು ಯಾರ್ಯಾರ ಕಷ್ಟ ಇದೆ, ಇನ್ನೊಂದು ಶರೀರ ಪ್ರವೇಶ ಮಾಡುವಂತಹ ಮಾತೇ ಇಲ್ಲ. ಆದರೆ ಈ ಯಕ್ಷಗಾನ ಒಂದು ಬಗೆಯ ಪರಕಾಯ ಪ್ರವೇಶ. ಯಕ್ಷಗಾನ ಮಾತ್ರವಲ್ಲ, ಅಭಿನಯ ಕಲೆಯೇ ಹಾಗೆ ಅದೊಂದು ಬಗೆಯ ಪರಕಾಯ ಪ್ರವೇಶ. ಅಷ್ಟು ಸಮಯ ತಾನು ತಾನಾಗಿರೋದಿಲ್ಲ. ತಾನು ತಾನಾಗಿರುವುದಿಲ್ಲ ಮಾತ್ರವಲ್ಲ, ಒಂದು ಮಹೋನ್ನತ ವ್ಯಕ್ತಿತ್ವದ ಒಳ ಪ್ರವೇಶ ಮಾಡಿ ಅದು ತಾನಾಗಿರ್ತಾನೆ ಒಂದಷ್ಟು ಸಮಯ ಎನ್ನುವಂಥದ್ದು ಬಹಳ ವಿಶೇಷ. ಸಾಮಾನ್ಯರ ಕುರಿತು ಯಾರು ನಾಟಕ ಮಾಡ್ತಾರೆ, ಆಟ ಮಾಡ್ತಾರೆ, ಅಥವಾ ಯಾರು ಕಾವ್ಯ ಬರೀತಾರೆ, ಕೃತಿಯನ್ನು ಬರೀತಾರೆ, ಹಾಗಾಗ್ಲಿಕ್ಕೆ ಸಾಧ್ಯ ಇಲ್ಲ. ಅಸಾಮಾನ್ಯವಾದ ಪಾತ್ರಗಳು ಈ ಲೋಕಕ್ಕೆ ಬಂದಾಗ ಅದೊಂದು ರೀತಿ ಪಾತ್ರವೇ ಅದು. ಅಸಾಮಾನ್ಯವಾದ ವ್ಯಕ್ತಿತ್ವಗಳು ಈ ಲೋಕಕ್ಕೆ ಬಂದು ಹೋದ ಮೇಲೆ ಅವುಗಳನ್ನು ಉಳಿಸ್ಕೊಳ್ಬೇಕು, ಅವುಗಳು ಕೊಟ್ಟ ಪ್ರೇರಣೆಯನ್ನು ಉಳಿಸ್ಕೊಳ್ಬೇಕು ಅನ್ನುವ ಕಾರಣಕ್ಕೆ ಅವು ರಂಗಕ್ಕೆ ಬರ್ತವೆ. ಹಾಗಾಗಿ ಅಂಥ ಅಸಾಮಾನ್ಯ ಚೇತನಗಳ ವ್ಯಕ್ತಿತ್ವದ ಒಳ ಪ್ರವೇಶ ಮಾಡಿ ಅದು ತಾನಾಗಿ ಕೊಂಚ ಹೊತ್ತಿರುವಂಥ ಒಂದು ಅದ್ಭುತ ಸಂದರ್ಭ ಅದು, ಅಪರೂಪದ ಸಂದರ್ಭ ಅದು.
ಇದು ಕಲಾವಿದರಿಗೆ ಸೀಮಿತವಲ್ಲ, ಇದು ಪ್ರೇಕ್ಷಕರಿಗೂ ಅನ್ವಯಿಸುವಂಥದ್ದು. ಯಾಕೆಂದ್ರೆ ರಂಗದ ಮೇಲೆ ರಾಮನ ಆವಾಹನೆಯಾಗಿ ರಾಮನ ಪಾತ್ರ ನಡೀತಾ ಇದ್ದಾಗ ಪ್ರೇಕ್ಷಕರು ಕೂಡ ಅಲ್ಲೇ ಅದರೊಳಗೆ ಸೇರಿರ್ತಾನೆ. ರಾಮನಿಗೆ ಏನಾಯ್ತೋ ಅದು ಆ ಕಲಾವಿದರಿಗೂ ಆಗ್ತಾ ಇರ್ತದೆ, ಅದೇ ಸಮಯದಲ್ಲಿ ಪ್ರೇಕ್ಷಕರಿಗೂ ಕೂಡ ಅದು ಆಗ್ತಾ ಇರ್ತದೆ. ನಮಗೆ ಗೊತ್ತಿಲ್ಲದಂತೆ ರಂಗದ ಮೇಲೆ ರಾಮನೋ ಸೀತೆಯೋ ಅರ್ಜುನನೋ ಅನುಭವಿಸ್ತಕ್ಕಂಥ ಸುಖ ದುಃಖಗಳನ್ನು ಪ್ರೇಕ್ಷಕ ಅನುಭವಿಸ್ತಾನೆ. ಕಲಾವಿದ ಮಾತ್ರ ಅಲ್ಲ, ಪ್ರೇಕ್ಷಕನು ಕೂಡ ಅನುಭವಿಸ್ತಾನೆ. ಹಾಗಾಗಿ ಇದು ಪರಕಾಯ ಪ್ರವೇಶ ಅಂದ್ರೆ ಇಡೀ ಸಮೂಹವೇ ಪರಕಾಯ ಪ್ರವೇಶ ಮಾಡುವಂಥದ್ದು, ಕಲಾವಿದ ಮಾತ್ರ ಅಲ್ಲ. ಅಲ್ಲಿ ಯಾರು ಸೇರಿದ್ದಾರೋ, ಹಿಂದೆ ಮುಂದೆ ರಂಗದ ಮೇಲೆ ಕೆಳಗೆ ಯಾರು ಸೇರಿದ್ದಾರೋ ಎಲ್ಲರೂ ಪರಕಾಯ ಪ್ರವೇಶ ಮಾಡ್ತಕ್ಕಂಥ ಒಂದು ಅಪರೂಪದ ಸಂದರ್ಭ. ತಾತ್ವಿಕ ಹಿನ್ನೆಲೆ ಏನಿದೆ ಇದಕ್ಕೆ ಅಂತಂದ್ರೆ ಇದೆ. ಯೋಗಶಾಸ್ತ್ರ ಏನ್ ಹೇಳ್ತದೆ ಅಂದ್ರೆ, ಈಗ ಒಂದು ಮಹಾಪುರುಷರ ವ್ಯಕ್ತಿತ್ವ ಇದೆ ಅಂತ ಅನ್ಕೊಳ್ಳಿ ನೀವು, ಅದರೊಟ್ಟಿಗೆ ನೀವು ಸಂಬದ್ಧರಾದ್ರೆ, ಸಂಪರ್ಕವನ್ನು ಏರ್ಪಡಿಸ್ಕೊಂಡ್ರೆ ಅಲ್ಲಿಯ ಗುಣಗಳು, ಚೈತನ್ಯ ನಿಮಗೆ ಹರಿತದೆ ಅಂತ. ಈಗ ಉದಾಹರಣೆಗೆ ಏಕಲವ್ಯನಿಗೆ ದ್ರೋಣರ ವಿದ್ಯೆಗಳೆಲ್ಲವೂ ಬಂದವು. ದ್ರೋಣರು ಹೇಳ್ಕೊಡ್ಲಿಲ್ಲ ಏಕಲವ್ಯನಿಗೆ ವಿದ್ಯಾಭ್ಯಾಸವನ್ನು, ದ್ರೋಣರು ಸ್ವತಃ ಮಾಡಿಸಲಿಲ್ಲ. ಆದ್ರೆ ಏಕಲವ್ಯನಿಗೆ ದ್ರೋಣರಲ್ಲಿದ್ದಂಥ ವಿದ್ಯೆಗಳೆಲ್ಲವೂ ಬಂದವು. ಹೇಗೆ ಬಂತು ಅಂದ್ರೆ, ದ್ರೋಣಾಚಾರ್ಯರ ಪ್ರತಿಮೆಯನ್ನು ಮಾಡಿ ಚಿತ್ತೈಕಾಗ್ರ್ಯವನ್ನು ಪ್ರತಿಮೆಯ ಮೇಲೆ ಮಾಡಿದಾಗ, ಅದು ಅವರ ವ್ಯಕ್ತಿತ್ವದ ಮೇಲೆ ಚಿತ್ತೈಕಾಗ್ರ್ಯವನ್ನು ಮಾಡಿದಾಗ ಅಲ್ಲಿಂದ ಅವರಿಗೆ ಗೊತ್ತಿರಲಿ ಗೊತ್ತಿಲ್ಲದೆ ಇರಲಿ ಅವರೊಳಗಿರ್ತಕ್ಕಂಥ ವಿಶೇಷಗಳು, ವಿದ್ಯೆಗಳು ಹರಿದು ಬರಲಿಕ್ಕೆ ಸಾಧ್ಯ ಇದೆ. ಏಕಲವ್ಯನೇ ಒಂದು ಅದಕ್ಕೆ ದೃಷ್ಟಾಂತ. ಹಾಗಾಗಿ ಅವರಿಗೆ ಕೈ ಬೆರಳು ಕೇಳುವ ಹಕ್ಕು ಬಂತು. ದ್ರೋಣಾಚಾರ್ಯರಿಗೆ ಯಾಕೆ ಬಂತು ಅಂದ್ರೆ, ನನ್ನ ವಿದ್ಯೆಯನ್ನು ಪಡ್ಕೊಂಡಿದ್ದೀಯೆ, ನನ್ನನ್ನು ಕೇಳದೆ ಪಡ್ಕೊಂಡಿದ್ದೀನಿ, ಕಳ್ಳತನ ಆಯ್ತು ನೀನು ಮಾಡಿದ್ದು ಅಂತ ಆ ಭಾವ ಇದೆ ಅಲ್ಲಿ. ಹಾಗಾಗಿ ನನ್ನ ಅನುಮತಿ ಇಲ್ಲದೆ ಬಳಸಿಕೊಡುದು ನೀನು, ಮತ್ತು ನೀನು ಒಳ್ಳೆ ರೀತಿಯಲ್ಲಿ ಬಳಸುವಂತೆ ತೋರ್ತಾ ಇಲ್ಲ, ಆ ಭಾವ ಇದೆ ಅಲ್ಲಿ. ಯಾಕೆಂದ್ರೆ ಯುದ್ಧದಲ್ಲಿ ಮುಂದೆ ಮಹಾಭಾರತ ಯುದ್ಧದಲ್ಲಿ ಆತ ಕೌರವರ ಪಕ್ಷವನ್ನು ಸೇರಿ ಯುದ್ಧ ಮಾಡಿರ್ತಕ್ಕಂಥದ್ದು ಏಕಲವ್ಯ ಅಂತ. ಹಾಗಾಗಿ ಹೀಗೆ ನಾವು ಯಾವುದೇ ಮಹಾಪುರುಷರನ್ನು ಅವರ ವ್ಯಕ್ತಿತ್ವವನ್ನು ಅನುಸಂಧಾನ ಮಾಡ್ತಾ ಇದ್ರೆ ಅವರಲ್ಲಿರ್ತಕ್ಕಂಥ ವಿಶೇಷಗಳು, ಒಳಿತುಗಳು ನಮಗೆ ಹರಿದು ಬರ್ತವೆ. ಹಾಗಾಗಿ ರಾಮನ ಸ್ಮರಣೆ ಮಾಡು ಅಂತ ಹೇಳುವಂಥದ್ದು, ಕೃಷ್ಣನ ಸ್ಮರಣೆ ಮಾಡು ಅಂತ ಹೇಳುವಂಥದ್ದು, ರಾಮನನ್ನು ಪುಣ್ಯಶ್ಲೋಕ, ಪುಣ್ಯಕೀರ್ತಿ ಅಂತ ಹೇಳ್ತೇವೆ. ಯಾಕೆಂದ್ರೆ ಅವನ ಕೀರ್ತಿಯೇ ನಮಗೆ ಪುಣ್ಯವನ್ನು ತಂದು ಕೊಡ್ತದೆ, ಅವನ ಚರಿತೆಯ ಅನುಸಂಧಾನವೇ ನಮಗೆ ಪುಣ್ಯವನ್ನು ತಂದು ಕೊಡ್ತದೆ. ಈ ಕಾರ್ಯವನ್ನು ಎಲ್ಲ ಕಲೆಗಳು, ಯಕ್ಷಗಾನದಂಥ ಕಲೆಗಳು ಮಾಡಿಕೊಡ್ತವೆ. ಈ ಪರಕಾಯ ಪ್ರವೇಶದಿಂದ ದೊಡ್ಡ ಪ್ರಯೋಜನ ಇದೆ. ಗಂಗಾ ಸ್ನಾನ ಮಾಡಿದಾಗ ಹೇಗೆ ನಮ್ಮ ಪಾಪಗಳು ಪರಿಹಾರವಾಗಿ ಪುಣ್ಯಪ್ರಾಪ್ತಿ ಆಗ್ತದೋ ಅಂಥದ್ದೇ ಒಂದು ಸಂದರ್ಭ ಇದು. ನಾವು ಆ ವ್ಯಕ್ತಿತ್ವದಲ್ಲಿ ಮುಳುಗಿ ಹೇಳ್ತೇವೆ. ಈಗ ರಾಮನ ವ್ಯಕ್ತಿತ್ವವನ್ನು ಒಂದು ಗಂಗೆ ಅಂತ ಭಾವಿಸೋದಾದ್ರೆ ಆ ಗಂಗೆಯಲ್ಲಿ ಮುಳುಗಿ ಹೇಳ್ತೇವೆ ಅಂದ್ರೆ ಸಾಲದು, ಮುಳುಗಿರ್ತೇವೆ ಎಷ್ಟೋ ಹೊತ್ತು, ಇಡೀ ಪ್ರಸಂಗ ನಡೆಯುವಷ್ಟು ಹೊತ್ತು ಅದರೊಳಗೆ ನಾವು ಮಗ್ನರಾಗಿರ್ತೇವೆ ಅಂತ. ಎಷ್ಟು ಲಾಭವನ್ನು ಕೊಡ್ತಕ್ಕಂಥದ್ದು ನೋಡಿ, ಅದು ಸಂದೇಹವೇ ಇಲ್ಲ. ಈಗ ಒಂದು ಪ್ರಶ್ನೆಯನ್ನು ಕೇಳ್ಬೋದು, ಮತ್ತೆ ರಾವಣನ ಪಾತ್ರ ಮಾಡ್ತಾರೆ ರಾಗ ಏನು ಅಂತ. ಖಳಪಾತ್ರಗಳನ್ನು ಮಾಡುವಾಗ ಆಗ ಹೇಗೆ ಅಂತ.
ಖಳಪಾತ್ರವನ್ನು ಅದು ಇದ್ದ ಹಾಗೆ ಮಾಡಬೇಕು, ಅದು ಹೇಗಿದೆಯೋ ಹಾಗೆ ಮಾಡಬೇಕು. ಅಂದರೆ ದೋಷ ಚಿಂತನೆ ನಡಿಬೇಕು ಅಲ್ಲಿ. ಖಳಪಾತ್ರಗಳ ದೋಷ ಚಿಂತನೆ ನಡೆದಾಗ ಅದು ಲಾಭವನ್ನೇ ಉಂಟು ಮಾಡುವಂಥದ್ದು ಅಂತ. ನಾವು ಹೀಗಾಗಬಾರ್ದು. ಯಾಕೆಂದರೆ ಬೇಕೋ ಬೇಡವೋ ಜೀವನದಲ್ಲಿ ಕಾಮಕ್ರೋಧಗಳ ಸೆಳೆತ ಇದ್ದೇ ಇದೆ. ಏನಾಗ್ತದೆ ಅಂತ, ಆ ಸೆಳೆತಕ್ಕೆ ಒಳಪಟ್ಟಾಗ ಏನಾಗ್ತದೆ ಅಂತ ತೋರಿಸ್ಕೊಡ್ತಕ್ಕಂಥದ್ದು ಅಂತ. ಈಗ ರಾವಣ ಒಂದು ಸೆಳೆತಕ್ಕೆ ಒಳಪಟ್ಟ, ಸೀತೆಯ ಕುರಿತಾಗಿ ಒಂದು ಸೆಳೆತಕ್ಕೆ ಒಳಪಟ್ಟ, ಪರಿಣಾಮಗಳು ಏನಾದವು, ಅವನೇನಾದ, ಅವನ ಲಂಕೆ ಏನಾಯಿತು? ದೋಷ ಚಿಂತನೆ ನಡೆದಾಗ, ಈಗ ನಾವು ಹೇಗೆ ಮಹಾಪುರುಷರ ವ್ಯಕ್ತಿತ್ವ ಅನುಸಂಧಾನ ಮಾಡಿದಾಗ ಗುಣಗಳು ಬರ್ತವೋ ದೋಷವು ಬರಬಾರದು. ಆ ಬರದೇ ಇರಲಿಕ್ಕೆ ಇದು ಸಹಾಯವನ್ನು ಮಾಡ್ತದೆ. ಹಾಗಾಗಿ ಖಳಪಾತ್ರಗಳು ಕೂಡ, ಯಾರೂ ಕೂಡ ಖಳಪಾತ್ರವನ್ನು ಸಕಾರಾತ್ಮಕವಾಗಿ ಅಂದ್ರೆ ಹೃದಯಪೂರ್ವಕವಾಗಿ ಆ ರೀತಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಗೊತ್ತಿದ್ರೆ, ತಿಳಿದಿದ್ರೆ ಹಾಗೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಪ್ರಸ್ತುತಿ ಹಾಗಿರ್ಬೇಕು. ಖಳಪಾತ್ರಗಳ ಪ್ರಸ್ತುತಿ ಅಲ್ಲಿ ದೋಷಗಳು ಹೇಗಿದೆಯೋ ಅದು ಹಾಗೇ ವ್ಯಕ್ತವಾಗುವಂತೆ ಇರಬೇಕು. ಇದ್ದಾಗ ಅದು ತುಂಬ ಪ್ರಯೋಜನ ಮಾಡ್ತಕ್ಕಂಥದ್ದು. ಕೆಲವು ಬಾರಿ ಏನಾಗ್ತದೆ ಅಂದರೆ, ಇಲ್ಲಿ ನಮ್ಮ ಒಂದು ಯಕ್ಷಗಾನ ಕಲೆಯಲ್ಲಿ ಮಾತ್ರ ಅಂತಲ್ಲ, ಒಟ್ಟಾರೆಯಾಗಿ ಖಳಪಾತ್ರಗಳು ಅದೇ ನಾಯಕ ಪಾತ್ರವಾಗಿ ಬಿಡ್ತವೆ ಕೆಲವು ಬಾರಿ. ಅದಾಗಬಾರ್ದು. ಅಂದರೆ ಅಲ್ಲಿರ್ತಕ್ಕಂಥ ಒಳಿತನ್ನು ಖಂಡಿತ ತೋರಿಸ್ಬೋದು, ಏನೂ ತಪ್ಪಿಲ್ಲ. ಆದರೆ ಒಳಿತಲ್ಲದನ್ನು ಅದನ್ನು ಹಾಗೆಯೇ ತೋರಿಸಿದಾಗ ಅದು ಕೂಡ ಸಂಸ್ಕಾರವನ್ನು ಕೊಡ್ತದೆ, ಶಿಕ್ಷಣವನ್ನು ಕೊಡ್ತದೆ. ಹಾಗಾಗಿ ಇದೆರಡೂ ಸೇರಿದರೆ ಯಕ್ಷಗಾನ ಯಜ್ಞ, ಯಾಗ, ದಾನ, ತಪಸ್ಸು ಮಾಡಿದ ಎಲ್ಲ ಕೆಲಸವನ್ನು ಮಾಡ್ಬೋದು, ಹೆಚ್ಚಿನ ಕೆಲಸವನ್ನು ಮಾಡ್ಬೋದು, ಅದಕ್ಕಿಂತ ಹೆಚ್ಚಿನ ಕೆಲಸವನ್ನು ಮಾಡ್ಬೋದು. ಪಕ್ಕಾ ಶಾಸ್ತ್ರೀಯ. ಯಾಕೆಂದರೆ ವ್ಯಕ್ತಿತ್ವದ ದೋಷಗಳನ್ನ ಕಳೆದುಕೊಳ್ಳುವುದಕ್ಕೆ, ವ್ಯಕ್ತಿತ್ವದಲ್ಲಿ ಗುಣಗಳನ್ನು ರೂಢಿಸಿಕೊಳ್ಳುವುದಕ್ಕೆ, ಪಾಪಗಳನ್ನು ಪರಿಹರಿಸಿಕೊಳ್ಳುವುದಕ್ಕೆ, ಪುಣ್ಯವನ್ನು ಸಂಚಯನ ಮಾಡುವುದಕ್ಕೆ ಇದಕ್ಕೆಲ್ಲದಕ್ಕೂ ಮಾಧ್ಯಮ ಆಗ್ಬೋದು. ಇದು ಆಗಲಿಕ್ಕೆ ಸಾಧ್ಯ ಇದೆ, ಹಾಗೇ ಆಗ್ತದೆ, ಒಂದು ಪ್ರಮಾಣದಲ್ಲಿ ಹಾಗೇ ಆಗ್ತದೆ. ಯಾಕೆಂದರೆ ಸಾತ್ವಿಕ ಪಾತ್ರಗಳು ರಂಗದ ಮೇಲೆ ಬಂದಾಗ ನಾವು ಒಂದ್ಸಾರಿ ನೆನಪು ಮಾಡಿಕೊಂಡ್ರೆ ಸಾಕು. ಒಂದ್ಸಾರಿ ಸೇರಿದ ಸಾವಿರಾರು ಜನಕ್ಕೆ ರಾಮನ ನೆನಪನ್ನು ಮಾಡಿಕೊಟ್ರೆ ಅದು ದೊಡ್ಡ ಪುಣ್ಯವೇ ಇದೆ, ಅದರಲ್ಲಿ ಯಾವ ಸಂದೇಹವೂ ಕೂಡ ಇಲ್ಲ. ಈಗ ನಾವು ಪ್ರವಚನ ಮೂಲಕ ಮಾಡಬೇಕಾದ್ರೂ ಕೂಡ ಅದೇ ಕೆಲಸವನ್ನು ಮಾಡಬೇಕು, ಬೇರೆ ಏನನ್ನು ಮಾಡಬೇಕು. ನಮಗಿಂತ ಪರಿಣಾಮಕಾರಿಯಾಗಿ ನೀವು ಮಾಡ್ತೀರಿ. ಯಾಕೆಂದರೆ ನೀವು ಅಷ್ಟು ದೂರ ಹೋಗ್ತೀರಿ, ಎಲ್ಲಿ ನಾವು ಹೋಗ್ಲಿಕ್ಕೆ ಸಾಧ್ಯ ಇಲ್ವೋ ಅಲ್ಲಿ ಹೋಗ್ಲಿಕ್ಕೆ ಸಾಧ್ಯ ಇದೆ ನಮಗೆ, ಎಲ್ಲಿ ನಮಗೆ ವ್ಯಾಪ್ತಿ ಇಲ್ವೋ ಅಲ್ಲಿ ನಿಮ್ಗೆ ವ್ಯಾಪ್ತಿ ಇದೆ. ಮತ್ತು ನೀವು ಅದನ್ನು ಪ್ರಸ್ತುತಪಡಿಸುವ ರೀತಿ ಅದು ಹೆಚ್ಚು ರುಚಿಕರ, ಅದು ಹೆಚ್ಚು ಹಿತಕರ, ಆಸ್ವಾದನೀಯ. ಅದು ಯಾವುದು ಆಸ್ವಾದನೀಯೋ ಅದು ಒಳಗಿನವರೆಗೆ ಹೋಗ್ತಕ್ಕಂಥದ್ದು, ಯಾವುದು ಆಸ್ವಾದನೀಯ ಅಲ್ಲವೋ ಅದನ್ನು ಜೀವ ಸ್ವೀಕಾರ ಮಾಡೋದಿಲ್ಲ ಎಷ್ಟೋ ಬಾರಿ. ಹಾಗಾಗಿ ಅಂಥ ಅವಕಾಶ ಈ ಕಲೆಗಳಲ್ಲಿದೆ ಎಂಬುದಾಗಿ ನಾವು ಭಾವಿಸುವಂಥದ್ದು. ಹಾಗಾಗಿ ಈ ಪರಕಾಯ ಪ್ರವೇಶಕ್ಕೆ ತುಂಬ ದೊಡ್ಡ ಫಲ ಇದೆ, ಒಂದು ಮಹಾಫಲ ಇದೆ. ಇಷ್ಟೂ ಮಂದಿಯನ್ನು ಒಟ್ಟಿಗೆ ಸೇರಿಸಿ ಗಂಗಾ ಸ್ನಾನ ಮಾಡಿಸಿದ ಹಾಗೆ, ತ್ರಿವೇಣಿ ಸಂಗಮದ ಸ್ನಾನವನ್ನು ಮಾಡಿಸಿದ ಹಾಗೆ ಅಂಥ ಫಲ ಅದಕ್ಕಿದೆ ಎಂಬುದಾಗಿ ನಾವು ಈ ಸಮಯದಲ್ಲಿ ಭಾವಿಸುವಂಥದ್ದು. ಹಾಗಾಗಿ ಅಂಥದ್ದೊಂದು ಕಲೆಯ ಸೇವೆಯನ್ನು ಇಲ್ಲಿ ಬಹಳ ಒಳ್ಳೆ ರೀತಿಯಿಂದ ಮಾಡಲಾಗ್ತಾ ಇದೆ.
ಒಂದು ಯಕ್ಷಗಾನವನ್ನು ಏರ್ಪಡಿಸುವಂಥದ್ದು ಅನ್ನೋದು ಕೂಡ ಸುಲಭ ಅಲ್ಲ. ಒಂದು ಪ್ರಸಂಗವನ್ನು ಏರ್ಪಡಿಸುವಂಥ ಈಗ ಎಲ್ಲರೂ ಮಾಡಿಬಿಡ್ತಿದ್ರು. ಅಶ್ವಮೇಧ ಯಜ್ಞದ ಪ್ರಸ್ತಾಪ ಬಂದಾಗ ದಶರಥ ಆ ಮಾತನ್ನು ಆಡ್ತಾನೆ, ಎಲ್ಲರೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಇದನ್ನು. ಅಶ್ವಮೇಧವನ್ನು ಯಾರೋ ಕೆಲವರು, ಎಲ್ಲೋ ಕೆಲವರು ಮಾಡ್ಲಿಕ್ಕೆ ಸಾಧ್ಯ ಇರುವಂಥದ್ದು. ಹಾಗಾಗಿ ಈ ಒಂದು ಯಕ್ಷಗಾನದ ಪ್ರಸಂಗವನ್ನು ಏರ್ಪಡಿಸೋದು ಕೂಡ ಸುಲಭ ಅಲ್ಲ. ಹಾಗಾಗಿ ಅದನ್ನು ವಾರಗಟ್ಟಲೆ ಏರ್ಪಡಿಸುವಂಥದ್ದು ಅಂದರೆ ಅದೊಂದು ಯಜ್ಞ ಮಾಡಿದ ಹಾಗೆ. ಅದು 10 ವರ್ಷ ಎಡೆಬಿಡದೆ ಮಾಡುವಂಥದ್ದು ಅಂದರೆ ಹಿಮಾಲಯ ಪರ್ವತವನ್ನು ಹೊತ್ತ ಹಾಗೆ ಅದು ದೊಡ್ಡ ಸಾಧನೆ ನಮ್ಮ ನಾಗರಾಜ ಮಧ್ಯಸ್ಥ ಮತ್ತು ಬಳಗದ್ದು. ತಮ್ಮನ್ನು ತಾವು ಒಂದು ಕಲೆಗೋ ವಿದ್ಯೆಗೋ ಕೊಟ್ಟುಕೊಂಡ್ರೆ ಮಾತ್ರ ಇದೆಲ್ಲ ಸಾಧ್ಯ ಅಂತ ಅರ್ಪಣೆ ಮಾಡ್ಕೊಳ್ಬೇಕು ತಮ್ಮನ್ನು ತಾವು. ಹಾಗಾದಾಗ ಮಾತ್ರ ಇದೆಲ್ಲ ಸಾಧ್ಯ ಆಗುವಂಥದ್ದು. ಮತ್ತು ಕೊಂಡದಕುಳಿ ಹೇಳಿದಾಗೆ ಒಂದು ಹುಚ್ಚು, ಅದು ಆ ಹುಚ್ಚು ಹತ್ತಬೇಕು, ಆಗ ಮಾತ್ರ ಈ ಕೆಲಸ ಮಾಡ್ಲಿಕ್ಕೆ ಸಾಧ್ಯ. ಇಲ್ಲದೇ ಇದ್ರೆ ಲೆಕ್ಕಾಚಾರಗಳ ಕೆಲಸ ಮಾಡ್ಲಿಕ್ಕೆ ಶುರು ಮಾಡ್ತೇವೆ. ಇದೇ ಸಮಯವನ್ನು ಅಲ್ಲಿ ಹಾಕಿದ್ರೆ ಎಷ್ಟು ರೂಪಾಯಿ ಬರ್ಬೋದು ಅಂತ ಯೋಚನೆಗಳು ಬಂದರೆ ಈ ಕಾರ್ಯಗಳಾಗೋದಿಲ್ಲ ಅಂತ. ಹಾಗಾಗಿ ಆ ಒಂದು ಹುಚ್ಚು ಈ ಒಂದು ಕಾರ್ಯವನ್ನು ಮಾಡಿಸುವಂಥದ್ದು. ಹಾಗಾಗಿ ಒಂದು ಸಾರ್ಥಕ ಸನ್ಮಾನ ಅದು. ನಾಗರಾಜ ಮಧ್ಯಸ್ಥನಿಗಾದ ಸನ್ಮಾನ ಕೂಡ ತುಂಬ ಅರ್ಥಪೂರ್ಣವಾಗಿರುವಂಥದ್ದು. ರಾಮ ಹೆಗಡೆ ಲಕ್ಷ್ಮಣ ಹೆಗಡೆ ಸ್ಮಾರಕ ಪ್ರಶಸ್ತಿ ನಾಗರಾಜ ಮಧ್ಯಸ್ಥನಿಗೆ ಸಂದಿರುವಂಥದ್ದು ತುಂಬ ಸೂಕ್ತ, ತುಂಬ ಉಚಿತವಾಗಿರ್ತಕ್ಕಂಥದ್ದು. ಎಲೆಮರೆಯ ಕಾಯಿಗಳು ಹೀಗೆ ಇಂಥವರಿಂದ ಯಕ್ಷಗಾನ ನಡೀತಕ್ಕಂಥದ್ದು. ಈಗ ಕಲಾವಿದರ ಮಾತ್ರದಿಂದ ಯಕ್ಷಗಾನ ನಡೀಲಿಕ್ಕೆ ಸಾಧ್ಯ ಇಲ್ಲ, ಪ್ರೇಕ್ಷಕರು ಬೇಕು ಅದಕ್ಕೆ. ಕಲಾವಿದರು ಪ್ರೇಕ್ಷಕರು ಮಾತ್ರದಿಂದ ಸಾಧ್ಯವಿಲ್ಲ, ಅದನ್ನು ಸಂಯೋಜನೆ ಮಾಡ್ತಕ್ಕಂಥವ್ರು ಬೇಕು ಅಂತ, ಅದಕ್ಕಾಗಿ ತಲೆ ಕೊಡುವಂಥವ್ರು, ತ್ಯಾಗ ಮಾಡ್ತಕ್ಕಂಥವ್ರು ಬೇಕು ಅಂತ. ಅಂಥವರಿಗೆ ಖಂಡಿತವಾಗಿಯೂ ಇಂಥ ಪ್ರಶಸ್ತಿಗಳು ಸಲ್ಲಬೇಕು, ತುಂಬ ಉಚಿತವಾಗಿದೆ ಎಂಬುದನ್ನು ಈ ಸಮಯದಲ್ಲಿ ನಾವು ನೆನಪು ಮಾಡ್ಕೊಳ್ತೇವೆ. ಹಾಗೆ ಇಲ್ಲಿ ಒಂದು ಎರಡು ಕಾರ್ಯಕ್ರಮ ನಡೀತು ನೋಡಿ. ಒಂದು ಕಿರೀಟ ಕೊಟ್ಟಿರ್ತಕ್ಕಂಥದ್ದು, ಇನ್ನೊಂದು ಗೆಜ್ಜೆ ಕೊಟ್ಟಿರ್ತಕ್ಕಂಥದ್ದು. ಕೊಂಡದಕುಳಿ ರಾಮಚಂದ್ರ ಹೆಗಡೆಗೆ ಕಿರೀಟವನ್ನು ಕೊಟ್ಟಿರ್ತಕ್ಕಂಥದ್ದು, ನಮ್ಮ ತೋಟಿ ಆತನಿಗೆ ಗೆಜ್ಜೆಯನ್ನು ಕೊಟ್ಟಿರ್ತಕ್ಕಂಥದ್ದು. ನಮಗೇನು ಅನ್ನಿಸ್ತು ಅಂತ ಒಂದು ಮಾತಲ್ಲಿ ಹೇಳ್ತೇವೆ. ಏನು ಅರ್ಥ ಅಂತ ತೋಟಿ ನಮ್ಮ ಹತ್ರ ಆಗಲೇ ಕೇಳ್ತಾ ಇದ್ದಾನೆ. ಅರ್ಥ ನಮ್ಗೆ ತೋರಿದಾದ ಅರ್ಥವನ್ನು ನಿಮ್ಮ ಮುಂದೆ ಬಿತ್ತರಿಸ್ತೇವೆ. ಯಕ್ಷಗಾನಕ್ಕೆ ಕಾಲಿನಿಂದ ತಲೆಯವರೆಗೂ ಸನ್ಮಾನ ಮಾಡಿದಂತೆ ಆಯಿತು. ಗೆಜ್ಜೆ ಕಾಲಿನಲ್ಲಿ ಕಟ್ಟುವಂಥದ್ದು, ಕಿರೀಟ ತಲೆ ಮೇಲೆ ಇಡ್ತಕ್ಕಂಥದ್ದು, ಈ ಎರಡನ್ನೂ ಒಟ್ಟಿಗೆ ಮಾಡಿರುವಂಥದ್ದು. ಒಬ್ಬರಿಗೆ ಗೆಜ್ಜೆ, ಒಬ್ಬರಿಗೆ ಕಿರೀಟ. ತೂಕದಲ್ಲಿ ಯಾವುದು ಕೂಡ ಕಡಿಮೆ ಇಲ್ಲ. ಗೆಜ್ಜೆಗೆ ತುಂಬಾ ಮಹತ್ವ ಇದೆ ಯಕ್ಷಗಾನದಲ್ಲಿ. ಕಿರೀಟವಂತೂ ಹೇಗೂ ಅದಿಲ್ಲದೆ ಯಕ್ಷಗಾನ ಪೂರ್ತಿ ಆಗೋದೇ ಇಲ್ಲ, ಯಕ್ಷಗಾನದ ಶೋಭೆ ಅದು. ಹೀಗಿರುವಾಗ ಇಬ್ಬರು ಅದ್ಭುತ ಕಲಾವಿದರನ್ನು, ಈ ಕಾಲದ ಉತ್ತಮೋತ್ತಮ ಕಲಾವಿದರು, ಏನು ಸಂದೇಹ ಇಲ್ಲ ಇದರಲ್ಲಿ, ಈ ಕಾಲ ಕಂಡಿರ್ತಕ್ಕಂಥ ಅತ್ಯಂತ ಪ್ರಶಸ್ತ ಕಲಾವಿದರು ಅಂತ ಈರ್ವರು ಶಿಖರ ಕಲಾವಿದರನ್ನ ಗುರುತಿಸಿ ಒಬ್ಬರಿಗೆ ಗೆಜ್ಜೆ ಮತ್ತು ಒಬ್ಬರಿಗೆ ಕಿರೀಟ ಕೊಟ್ಟಿದ್ದರಿಂದಾಗಿ ಯಕ್ಷಗಾನಕ್ಕೆ ಕಾಲಿನಿಂದ ತಲೆಯವರೆಗೂ ಸನ್ಮಾನ ಮಾಡಿದಂತಾಗಿದೆ ಎಂಬುದಾಗಿ ನಾವು ಈ ಸಮಯದಲ್ಲಿ ಭಾವಿಸಿ ಅವರಿಬ್ಬರನ್ನು ಕೂಡ ಹರಸ್ತೇವೆ. ಯಾಕೆಂದ್ರೆ ಇನ್ನೂ ಬಹಳ ಕಾಲ ಅವರು ಕುಣಿಬೇಕು, ಬಹಳ ಕಾಲ ಬೇರೆ ಬೇರೆ ಉತ್ತಮೋತ್ತಮವಾಗಿರ್ತಕ್ಕಂಥ ಪಾತ್ರಗಳನ್ನು ಮಾಡಿ ಜನರಿಗೆ ಆನಂದವನ್ನು ಮತ್ತು ನಾವು ನಮ್ಮ ಭಾಷೆಯ ಒಂದು ಸಂತೋಷ, ಸಂದೇಶ ಎರಡನ್ನೂ ಸಮಾಜಕ್ಕೆ ಬಹಳ ಕಾಲ ಅವರು ಕೊಡುವಂತೆ ಆಗಬೇಕು. ಹಾಗೆ ಅವರನ್ನು ಕೂಡ ತುಂಬ ಪ್ರೀತಿಯಿಂದ ಈ ಸಮಯದಲ್ಲಿ ಆಶೀರ್ವದಿಸ್ತೇವೆ. ನಮಗೆ ತುಂಬ ತುಂಬ ಹತ್ತಿರವಾಗಿರ್ತಕ್ಕಂಥ ಕಲಾವಿದರು ಅವರು, ಅದು ಅವರಿಗೂ ವೇದ್ಯವಾಗಿರುವಂಥದ್ದು, ಹೃದಯಕ್ಕೆ ತುಂಬ ಹತ್ತಿರ ಇರ್ತಕ್ಕಂಥ ಕಲಾವಿದರು. ಅವರನ್ನು ಈ ಸಮಯದಲ್ಲಿ ತುಂಬ ಪ್ರೀತಿಯಿಂದ ಆಶೀರ್ವದಿಸ್ತೇವೆ. ಹಾಗೆ ಈತನ ಮಧ್ಯೆ ಒಬ್ಬ ಯೋಗಿಯು ಕೂಡ ಸನ್ಮಾನ ಆಗಿದೆ ಇಲ್ಲಿ. ಗೋಸೇವೆಯ ಯೋಗಿ ಯೋಗೀಶ್ ಭಟ್ರು, ಅದು ಸಲ್ಲಬೇಕಾದ ಒಂದು ಸನ್ಮಾನ ಅದು ಕೂಡ ಅಂತ. ಯಾಕೆಂದ್ರೆ ಯಾರು ಮಾಡ್ತಾರೆ, ಎಷ್ಟು ಮಂದಿ ಮಾಡ್ತಾರೆ ಆ ಕೆಲಸವನ್ನು, ಅದು ಇಷ್ಟೆಲ್ಲ ಅವರಿದ್ದ ಸಂದರ್ಭ ಪರಿಸ್ಥಿತಿಗಳಲ್ಲಿ ಅವ್ರು ಮಾಡ್ತಾ ಇರುವಂಥ ಗೋಸೇವೆ ತುಂಬ ವಿಶೇಷವಾಗಿರುವಂಥದ್ದು. ಬಿಕ್ಕಟ್ಟುಗಳ ಮಧ್ಯದಲ್ಲಿ ದೊಡ್ಡ ಸೇವೆ ಅವರ ಕಡೆಯಿಂದ ನಡೀತಾ ಇರ್ತಕ್ಕಂಥದ್ದು. ಆ ದಂಪತಿಗಳನ್ನು ತುಂಬ ಪ್ರೀತಿಯಿಂದ ಆಶೀರ್ವದಿಸ್ತೇವೆ. ಗೋಮಾತೆ ಅವರಿಗೆ ಬೇಕಾದ ಎಲ್ಲ ಅನುಕೂಲಗಳನ್ನು, ಅನುಗ್ರಹವನ್ನು ಮಾಡಿ ಅವರ ಬದುಕನ್ನು ಹಸನಾಗಿಸಲಿ, ಸಂಪನ್ನವಾಗಿಸಲಿ ಎಂಬುದಾಗಿ ಈ ಸಮಯದಲ್ಲಿ ನಾವು ಆಶೀರ್ವಾದ ಮಾಡಿ ಇನ್ನು ಮುಂದೆ ಕೊಂಡದ ಕೂಡ ಒಂದು ಮಾತನ್ನು ಹೇಳ್ದ ಗುರುಗಳು ಮಾತಾಡಿದ್ಮೇಲೆ ನಮ್ಮ ಮಾತನ್ನು ಯಾರು ಕೇಳ್ತಾರೆ ಅಂತ. ನಾವು ಆಗ ಏನೂ ಹೇಳಲಿಲ್ಲ, ಈಗ ಹೇಳ್ತೇವೆ. ಇನ್ನು ಮುಂದೆ ಕೇಳೋದು ಪೂರ್ತಿ ಅವರ ಮಾತನ್ನೇ. ಈಗ ನಾವು ಆ ಕಡೆ ಹೋದ ಮೇಲೆ ಅವ್ರದ್ದೇ ಸಾಮ್ರಾಜ್ಯ ಇನ್ನು ಅಂತ, ನಾವು ಅಲ್ಲಿ ಕೂತು ಕೇಳಬೇಕು ಅವ್ರ ಮಾತನ್ನ ನಮ್ಮ ಸಹಿತವಾಗಿ ಅಂತ. ಹಾಗಾಗಿ ಯಕ್ಷಗಾನ ಕಲೆಗೆ ನಾವು ಈ ವೇದಿಕೆಯನ್ನು ಬಿಟ್ಟುಕೊಡೋಣ. ನಾವಾಗ ಹೇಳಿದಾಗ ಗಂಗಾ ಸ್ನಾನಕ್ಕೆ ಎಲ್ಲರೂ ತಯಾರಾಗಿ ಅಂತ ಈ ಪೌರಾಣಿಕ ಪಾತ್ರಗಳ ಒಂದು ಗಂಗೆಯಲ್ಲಿ ಮುಳುಗಿ ಏಳುವುದಲ್ಲ, ಮುಳುಗೇ ಇರ್ತಕ್ಕಂಥದ್ದು, ಬಹಳ ಹೊತ್ತು ಮುಳುಗೇ ಇರ್ತಕ್ಕಂಥದ್ದು ಅಂತ ಗಂಗಾ ಸ್ನಾನಕ್ಕೆ ಸಭೆ ಸಜ್ಜಾಗಲಿ, ಎಲ್ಲರಿಗೂ ಶ್ರೇಯಸ್ಸಾಗಲಿ. ಒಂದು ಆಶೀರ್ವಾದವನ್ನು ನಾಗರಾಜ ಮಧ್ಯಸ್ಥನ ಮಾವ ಮಾಡಿದ್ದಾರೆ. ರಜತ ಮಹೋತ್ಸವವನ್ನು ಕಾಣಲಿ ಇದು ಅಂತ, ಈ ದಶಾಹ ಆಗಿದ್ದು ರಜತ ಮಹೋತ್ಸವವನ್ನು ಕಾಣಲಿ ಅಂತ. ಹಾಗೆ ಅವ್ರು ತಮಗೆ 75 ಆಗಿದ್ರು ಕೂಡ ನೆನಪು ಮಾಡ್ಕೊಂಡಿದ್ದಾರೆ ಸಮಯದವರು ಅಂತ. ಈಗ ನಾವು ಹಾರೈಸುವಂಥದ್ದು ರಜತ ಮಹೋತ್ಸವ ನಡೆದು ಅದಕ್ಕೂ ಶ್ರೀಪಾದ ಭಟ್ರು ಬರುವಂತೆ ಆದರೆ ಆ ಸಮಯದಲ್ಲಿ ಅಂತ ಎಲ್ಲರಿಗೂ ಆಶೀರ್ವಾದ ಮಾಡಿದಂತೆ ಆಯಿತು ಅಂತ. ಹಾಗಾಗಿ ಆಶೀರ್ವಾದವನ್ನು ಮಾಡ್ತೇವೆ. ಕಲೆ ಗೆಲ್ಲಲಿ ಮತ್ತು ಜೀವನ ಗೆಲ್ಲಲಿ, ಎಲ್ಲರಿಗೂ ಒಳಿತಾಗಲಿ ಎಂಬುದಾಗಿ ಅರ್ಪಣೆ ಆಗ್ತದೆ. ಹರೇ ರಾಮ್.
ಗೋಕರ್ಣ ಮಂಡಲಾಧೀಶ್ವರ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀಮದ್ ರಾಘವೇಶ್ವರ ಭಾರತಿ ಸ್ವಾಮಿ ಮಹಾರಾಜ್ ಕಿ.